ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯಲ್ಲಿದ್ದೀವಿ. ಬಾಗಲಕೋಟೆಯ ವಿಶೇಷತೆ ಅಂದ್ರೆ ಅಂದು ಅದು ಮುಳುಗಡೆ ನಗರ, ಆದರೆ ಇಂದು ಅದನ್ನು ಮುಳುಗಡೆ ನಗರ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲದಷ್ಟು ಅಭಿವೃದ್ಧಿಯ ಪದದೊಳಗೆ ಅದು ಸಾಗಿ ಬಂದಿದೆ. ಕಲೆಗೆ ವಿಶ್ವವ್ಯಾಪಿ ಮನ್ನಣೆ ಐತಿ. ಅದು ಯಾರ ಸ್ವತ್ತೂ ಅಲ್ಲ, ಅಪ್ಪನಿಂದ ಮಕ್ಕಳಿಗೆ, ಮಕ್ಕಳಿಂದ ತನ್ನ ಮಕ್ಕಳಿಗೆ ಬರುವಂಥದ್ದು ಅಲ್ಲ. ಅದು ಯಾರೇ ಬಂದರೂ ತನ್ನೊಳಗೆ ಕರಗಿಸಿ ಇಟ್ಟುಕೊಳ್ಳುವಂಥ ಬಹುದಾದಂತಹ ಸದಾ ಹರಿಯುವ ನದಿ ಇದ್ದಂಗೆ. ನಾವು ಇಂದು ಒಂದು ಜೀವಂತ ಕಲಾನಿಕೇತನದ ಜೊತೆ ಮುಖಾಮುಖಿ ಆಗ್ತಾ ಇದ್ದೀವಿ. ಬಹುಶಃ ಇದು ಅತಿಶಯೋಕ್ತಿ ಅನಿಸಿದ್ರು ಇವರು the legendary ದಿವಂಗತ Shankaranag ಜೊ Shankaranag ಸರ್ ಜೊತೆನೂ ಒಡನಾಡಿದವರು, ದಂತಕತೆ ಡಾಕ್ಟರ್ ರಾಜ್ಕುಮಾರ್ ಜೊತೆನೂ ಒಡನಾಡಿದವರು, ಜೊತೆಗೆ Ashok Baadaradini ಅಂತಹ ಶ್ರೇಷ್ಠ ಕಲಾವಿದರ ಜೊತೆ ಒಡನಾಡಿದವರು. ಯಾರು ಇವರು ಹಂಗಾದ್ರೆ ಅಂತಂದ್ರೆ ಬಾಗಲಕೋಟೆಯ jalajamitra ಮಂಡಳಿಯ ಸಂಸ್ಥಾಪಕರಂತಲೇ ಹೇಳ್ಬೋದು ನಾವು. ಶ್ರೀ ಬಸವರಾಜ್ ಎಸ್ ಮಠ್ ಸರ್ ಅವರು ನಮ್ಮ ಜೊತೆ ಇವತ್ತು ಇದ್ದಾರೆ. ಸರ್, ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬಸವರಾಜ್ ಎಸ್ ಮಠ್ ಸರು ಬಹುಶಃ ನನಗೆ ನೆನಪಿದ್ದಂಗೆ ನಾವು ಎಮ್ ಎ ತರಗತಿಯಲ್ಲಿದ್ದಾಗ ನಮಗೆ ಈಡಿಪಸ್ ಮತ್ತು ಅಂತಿಗೊನೆ ಅನ್ನುವಂಥ ಒಂದು ನಾಟಕ ನಮಗಿತ್ತು. ನಾವು ರಂಗಪ್ರಯೋಗ ಮಾಡಬೇಕಾಗಿತ್ತು. ಆ ನಾಟಕಕ್ಕೆ ನಮಗೆ ನಿರ್ದೇಶಕರಾಗಿ ಬಂದವರು ಬಸವರಾಜ್ ಸರ್. ಬಹುಶಃ ನಾನು ಕೊನೆಯ ಎರಡು ಚಾಪ್ಟರ್ಗಳನ್ನು ನಾನು ಮಾಡ್ತೀನೋ ಇಲ್ಲೋ ಅಂತ ನನಗೆ ಡೌಟ್ ಇತ್ತು. ಅಂಥ ಸಂದಿಗ್ಧ ಪರಿಸ್ಥಿತಿಯೊಳಗೆ ನನ್ನ ಕೂರಿಸ್ಕೊಂಡು ಹಿಂಗಲ್ಲ, ಇದು ಈ ರೀತಿ ಈ ರೀತಿ ಮಾಡು ಅಂತ ಕಲೆಯ ಪಟ್ಟುಗಳನ್ನ ಹೇಳ್ಕೊಟ್ಟವರು ನನಗೆ ಬಸವರಾಜ್ ಮಠ್ ಸರು. ಬಸವರಾಜ್ ಮಠ್ ಸರು ಅಖಂಡ ವಿಜಯಪುರ ಜಿಲ್ಲೆಯಿಂದ ಬಂದವರು. ಇವರ ಜನನ ವಿಜಯಪುರದಲ್ಲಿ ಒಂದು ಆರು ಹತ್ತೊಂಬತ್ತು ನೂರ ಐವತ್ತೈದರೊಳಗೆ ಆಯಿತು. ಇವರು ಅಲ್ಲಿಂದ ಬಾಗಲಕೋಟೆಗೆ ಬಂದು ಇಲ್ಲಿ ನೆಲೆ ನಿಂತರು. ಇವರು ರಂಗ ನಿರ್ದೇಶಕರಾಗಿ, ನಟರಾಗಿ, ಹಾಡುಗಾರರಾಗಿ, ಆಧುನಿಕ ವಚನಗಳನ್ನು ಇವರು ಬರೆದು jalajamitra ಅನ್ನುವಂತಹ ಕಾವ್ಯನಾಮದಿಂದ ಪ್ರಸಿದ್ಧರಾದವರು. ಮಲ್ಲನ ಮಲ್ಲರ ಮಲ್ಲನಾರ್ಯ, ಆಮೇಲೆ ಹಾಂ ಬೊಮ್ಮಯ್ಯನಂಥ ನಾಟಕಗಳನ್ನ ರಚಿಸಿದವರು. ಆಮೇಲೆ ನಮ್ಮ ಬಾಗಲಕೋಟೆಯ ಹೆಮ್ಮೆ ಬೀಳೂರು ಅಜ್ಜನವರ ಜೀವನಾಧಾರಿತವಾದಂಥ ನಾಟಕವನ್ನು ರಚಿಸಿದವರು. ಸದರಿಯವರಿಗೆ ಹತ್ತು ಹಲವಾರು ದತ್ತಿ ಪ್ರಶಸ್ತಿಗಳು ಬಂದವು. ಒಂದು ದೊಡ್ಡ ವಿಶೇಷ ಅಂತ ನನಗನ್ನಿಸೋದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕರ್ನಾಟಕ ಸರ್ಕಾರದ ಗೆಜೆಟಿಯರ್ ಒಳಗೆ ಇವರ ಕಲಾ ಸೇವೆಯನ್ನು ಗುರುತಿಸಿ ಗೆಜೆಟಿಯರ್ ಒಳಗೂ ಕೂಡ ಇವರ ಹೆಸರು ಉಲ್ಲೇಖ ಆಗಿರೋದು ಅದು ಹೆಮ್ಮೆ ಅಂತಲೇ ನಾವು ಹೇಳ್ಬೋದು. ಸರ್, ನಮ್ಮ ನಮಗೀಗ ಸ್ಥೂಲವಾಗಿ ಗೊತ್ತಿರೋ ಪ್ರಕಾರ ನೀವು ವಿಜಾಪುರ ಜಿಲ್ಲೆಯವರಿಂದ ಬಂದಿದ್ದೀರಿ. ಸರ್, ನಾನು ನಿಮ್ಮ ಬಾಲ್ಯ ಮತ್ತು ಬಾಲ್ಯದ ಪರಿಸರ, ನಿಮ್ಮ ಓದು ಮತ್ತು ಶಿಕ್ಷಣ ಅದ್ರ ಬಗ್ಗೆ ನೀವು ಹೇಳೋದಾದ್ರೆ.
ನಾನು ಮೂರು ವರ್ಷದವನಿದ್ದಾಗ ನಾನು ಹಳ್ಳಿಗೆ ಹೋಗುವಂಥ ಪ್ರಸಂಗ ಬಂತು. ನಮ್ಮ ತಂದೆಯವರು ನಾನು ಮೂರು ವರ್ಷದವರಿದ್ದಾಗೇ ತೀರಿ ಹೋದರು ಬಿಜಾಪುರದಲ್ಲಿ. ಆವಾಗ ನಮ್ಮ ಹೊಲ ಮನೆ ಹಳ್ಳಿಯಲ್ಲಿ ಹೊನ್ನಹಳ್ಳಿ, ಹ್ಞೂ ಹೊನ್ನಳ್ಳಿ, ಅಲ್ಲಿ ಬಿಜಾಪುರ ತಾಲೂಕನೇ ಅದನ್ನು ಕೂಡ.
ಹೊನ್ನಹಳ್ಳಿ, ಹಾಂ. ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಿಂತುಕೊಂಡು ಒಂದು ಮೂರನೇ ಇಯತ್ತೆವರೆಗೆ ಅಲ್ಲಿ ಅಭ್ಯಾಸ ಮಾಡಿ ನಾಲ್ಕನೇ ಇಯತ್ತಕ್ಕೆ ಮತ್ತೆ ಬಿ ಮರಳಿ ಬಿಜಾಪುರಕ್ಕೆ ಬಂದ್ವಿ. ನಮ್ಮ ಸಹೋದರರು ಅಲ್ಲೆಲ್ಲ ಹೊಲ ಮನೆಯನ್ನು ನೋಡ್ತಾಯಿದ್ರು.
ಹ್ಞೂ ಹ್ಞೂ
ಆದ್ರೆ ಆ ಮೂರನೇ ತರಗತಿವರೆಗೆ ಕಲಿಯೋದ್ರಲ್ಲೇ ಕೂಡ ಹಳ್ಳಿಯ ಪರಿಸರ ಏನು, ಹಳ್ಳಿಯ ವಾತಾವರಣ ಹೇಗಿರುತ್ತೆ, ಅದು ಎಲ್ಲ ಮನನ ಆಗಿಬಿಟ್ಟಿದೆ ನನಗೆ. ಮತ್ತು ಬಿಜಾಪುರಕ್ಕೆ ಬಂದರೂ ಕೂಡ ಆಗಾಗ್ಗೆ ಹಳ್ಳಿಗೆ ಹೋಗುವಂಥ ರೂಢಿ.
ಹ್ಞೂ ಸರ್, ನೀವು ಕಾಲೇಜು ಶಿಕ್ಷಣನ ಎಲ್ಲಿ ಪಡ್ಕೊಂಡ್ರಿ?
Bijapur S B arts and K C P science college ಅಂತಿತ್ತು.
ವಿಜಾಪುರದಲ್ಲಿ. ಹ್ಞೂ ಹ್ಞೂ
ಅದು ಎರಡೂ ಕೂಡಿ ಒಂದು ಮಾಡಿದ್ರು ಆ ಟೈಮ್ದಲ್ಲಿ, nineteen seventy one seventy two. ನಾನು ಸೆವೆಂಟಿ ಫೋರ್ವರೆಗೆ ಬಿ ಎ ಮುಗಿಸಿದ್ದು.
ಸರ್, ನೀವು ಸರ್ಕಾರಿ ಸೇವೆನ ಪ್ರಾರಂಭಿಸಿದ್ದು ಬಾಗಲಕೋಟೆನಾ ಅಥವಾ ಬಿಜಾಪುರ?
ಬಾಗಲಕೋಟೆಯಲ್ಲಿ. ಅದನ್ನು K P S C direct appointment, interview ಅದು ಕೊಡಲಿಲ್ಲ, ಪರೀಕ್ಷೆ ಬರೆದ ಕೂಡಲೇ ಆರ್ಡ್ರ್ ಬಂತು.
Direct appointment. ಸರ್, ನಿಮಗೆ ಈ ರಂಗಭೂಮಿ ಅಥವಾ ಕಲೆ ಈ ಸಮುದ್ರಕ್ಕೆ ಧುಮುಕೋಕೆ ನಿಮಗೆ ಏನು ಪ್ರೇರಣೆ ಏನಾಗಿರ್ಬೋದು?
ಯಾವುದೇ ಒಂದು ಕಲೆ ಆಗಲಿ ಸಾಹಿತ್ಯ ಆಗಲಿ, ಅದು ಮುಖ್ಯವಾಗಿ ಮನುಷ್ಯನಲ್ಲಿ ಅದು ಏಳಬೇಕಾದ್ರೆ ಅಥವಾ ಅದರದ್ದು ಬೆಳವಣಿಗೆ ಆಗಬೇಕಾದ್ರೆ ಅವನಲ್ಲಿ ಮೊದಲು ಆಸಕ್ತಿ ಇರಬೇಕು. ಆಸಕ್ತಿ ಇದ್ದಾಗಲೇ ಮುಂದುವರಿಯೋದು. ಆದರೆ ನನ್ನದು ಒಂದು ಹವ್ಯಾಸ ಯಾವ ರೀತಿ ಇತ್ತು ಅಂದ್ರೆ, ನಾನು ಅತಿ ಚಿಕ್ಕವನಿದ್ದಾಗ ಒಂದನೇತೆ ಎರಡನೇತೆ ಹಳ್ಳಿಯಲ್ಲಿ ವೇಷಗಾರರಂತೂ ಬರ್ತಿದ್ದರು, ಬಯಲಾಟದವರು, ಡೊಂಬರಾಟ, ಇವ್ತ್ರನ್ನು ನೋಡಿ ಮರುದಿವ್ಸ ನಾವು ನಾಲ್ಕು ಹುಡುಗರನ್ನ ಕರ್ಕೊಂಡು ಅದನ್ನು ಮಾಡೇ ತೋರಿಸ್ತಿದ್ವಿ.
ಹ್ಞೂ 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 ಡೊಂಬ್ರಾಟ.
ಇದು ಒಂದು ನನ್ನ ಹವ್ಯಾಸ.
ಹಾಂ ಹಾಂ.
ವೇಷಗಾರರಲ್ಲಿ ಪರಮೇಶ್ವರ, ಒಬ್ಬ ಬಡವ, ನೀರು ಬೀಳುವಂಥದ್ದು, ಅದು ಎಲ್ಲ ಕೂಡಿ ಅದನ್ನು ಆ ದೃಶ್ಯವನ್ನು ಕ್ರಿಯೇಟ್ ಮಾಡುವಂಥದ್ದು ನಾನು ಎರಡನೇತಿ ಮೂರನೇತಿ ಇದ್ದಾಗಿದು.
ಓಹೋ ಹೋ.
ಇದು ಒಂದು ಏನೋ ನಾಲ್ಕು ಮಂದಿ ಊರಾನ ಜನ ಏ ಒಳ್ಳೆಯ ಮಾಡ್ತಾರಪ್ಪ ಹುಡುಗರು ಅಂದ್ರೆ ಭಾಳ ಖುಷಿ ಪಡುವಂಥದ್ದು.
ಹ್ಞೂ. ಖುಷಿ.
ಆ ಆಸಕ್ತಿ ನಂದು ಯಾವಾಗಲೂ ಇದೆ. ಆಮೇಲೆ ನಾಲ್ಕನೇತಿಗೆ ವಿಜಯಪುರಕ್ಕೆ ಬಂದರೂ ಕೂಡ ಮುಂದೆ ಆರನೇ ಎತ್ತಿಯಿಂದ ಮತ್ತೆ ಸಣ್ಣ ಪಾತ್ರಗಳು ಅವು ಇವು ಮಾಡ್ಕೋತ ನಾಟಕನೂ ಸ್ಕೂಲ್ನಲ್ಲಿ.
ಹ್ಞೂ.
ಇವು ಹುಡುಗ ಚೆನ್ನಾಗಿ ಮಾಡ್ತಾನಂತಂದು ಓಣಿ ಒಳಗೆ ದೊಡ್ಡ ದೊಡ್ಡ ನಾಟಕ, ಹಬ್ಬ ಹುಣ್ಣಿಮೆ, ದಸರಾ, ಗಣೇಶ ಚತುರ್ಥಿಯಲ್ಲಿ ಮಾಡ್ತಿದ್ರು. ಸಣ್ಣ ಹುಡುಗನ ಪಾತ್ರ ಇದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು.
ನೀವು ಸರ್, ನಿಮ್ಮ ನೀವು ನಟಿಸಿದ ಪೂರ್ಣ ಪ್ರಮಾಣದ ಮೊದಲ ನಾಟಕ ಯಾವುದು ಸರ್?
ಮೊಟ್ಟ ಮೊದಲಿಗೆ ನಾನು ಬರೆದಿದ್ದು ಸಾಹುಕಾರನ ಸೊಕ್ಕು.
ಹ್ಞೂ
ಅದು ಕಿರು ನಾಟಕ. ಮತ್ತು ಒಂದು ಹಾಡನ್ನು ಬರೆದೆ, ಅದರದ್ದು ಶೀರ್ಷಿಕೆನೂ ಅದೇ.
ಹ್ಞೂ ಹ್ಞೂ ಹ್ಞೂ
ಅದು ಅದ್ರ ಮೇಲೆ ಆ ನಾಟಕವನ್ನು ಸ್ಕೂಲ್ನಲ್ಲಿ ನಾಲ್ಕು ಮ ಹುಡುಗ ಫ್ರೆಂಡ್ಸನ್ನು ಕರ್ಕೊಂಡು, ಸ್ಕೂಲ್ ಸ್ಟೂಡೆಂಟ್ಸೇ ಅವರೆಲ್ಲ ಫ್ರೆಂಡ್ಸು, ಮಾಡಿದರೆ ಆರ್ ಸಿ ಮುದ್ದೇಬಿಹಾಳ ಗುರುಗಳು ಇದ್ರು. ಶಿವೀರ ಸಿಂಧೂರ ಲಕ್ಷ್ಮಣ ಅದು ಒಂದು ದೊಡ್ಡ ಗ್ರಂಥ ಬರೆದವರು.
ಹ್ಞೂ ಹ್ಞೂ
ಅವರು ನನ್ನ ಕಲೆಯನ್ನು, ನಾನು ಬರೆದಿದ್ದ ನಾಟಕವನ್ನು ಮೆಚ್ಚಿಕೊಂಡು ಅವರು ಆ ಒಂದು ವರ್ಷದ ಗ್ಯಾದರಿಂಗದ ಸಂಚಿಕೆ ಪುಸ್ತಕ ಅದರಲ್ಲಿ ಹಾಕಿದ್ರು.
ಹ್ಞೂ.
ಅದು ಇನ್ನಿಷ್ಟು ನನಗೆ ಖುಷಿಯಾಯಿತು.
ಖುಷಿ ಆಯ್ತು.
ಆವಾಗಲೇ ನಾವು ಒಂದು ಸಂಘಟನೆ ಮಾಡಿಕೊಂಡು ಕಲಿಸೋದು, ಆ ಹಾಡನ್ನು ಅದೇ ಶೀರ್ಷಿಕೆಯಲ್ಲಿ ಹಾಡು ಬರೆದ್ರು ಅದರಲ್ಲಿ ಹಾಕೋದು, ಇನ್ನೊಂದು ಕೆಲವು ಹಾಡುಗಳ ಧಾಟಿಗಳನ್ನು ಅಳವಡಿಸ್ಕೊಂಡು ಹಾಡು ಬರೆದು ನಾಟಕದಲ್ಲಿ ಜೋಡಿಸೋದು, ಇದು ಒಂದು ಹವ್ಯಾಸ.
ಸರ್, ಈ jalajamitra ಅನ್ನೋ ಪರಿಕಲ್ಪನೆ ಹೆಂಗೆ ಬಂತು ಸರ್?
ಅದು ನಮ್ಮದೇ ಆದಂಥ ಒಂದು ವೇದಿಕೆಯನ್ನು ಮಾಡಬೇಕು ಅನ್ನುವಂಥ ವಿಚಾರ ಬಂತು. ಒಂದು ನಮ್ಮದು ಒಂದು ಶೀರ್ಷಿಕೆ ಸ ಸಂಘದ ಹೆಸರು ಇಡಬೇಕಲ್ಲ ಅಂತಂದಾಗ ಏನೋ ಒಂದು ಡಿಕ್ಷನರಿ ತೆಗೆದ ಕೂಡಲೇ ಆ ವರ್ಡ್ ಸಿಕ್ತು.
ಹ್ಞೂ.
ಅದು jalajamitra ಅಂದ್ರೆ ಆ ಮೂರು ಶಬ್ದಗಳು ಸೇರಿದ ಒಂದೇ ಶಬ್ದ.
ಓ.
ಜಲ ಅಂದ್ರೆ ನೀರು, ಜ ಅಂದ್ರೆ ಹುಟ್ಟು, ಮಿತ್ರ ಅಂದ್ರೆ ಗೆಳೆಯ, ಜಲಜ ಅಂದ್ರೆ ಕಮಲ, ನೀರಲ್ಲಿ ಹುಟ್ಟೋದು ಕಮಲ, jalajamitra ಅಂತಂದ್ರೆ ಕಮಲದ ಗೆಳೆಯ.
ಗೆಳೆಯ. ಹೋ. ಹಾಂ ಹಾಂ. ಹುಟ್ಟೋದು ಕಮಲ. ಯಾವ?
ಯಾರು ಅಂದ್ರೆ ಒಟ್ಟು ಕೂಡಿ ಸೂರ್ಯ.
ಸೂರ್ಯ. ಹಾಂ ಹಾಂ.
ಸೂರ್ಯ ಜಗಕ್ಕೆ ಬೆಳಕ ನೀಡ್ತಾನ ಅಂಥ ಒಂದು ಹೆಸರು ಇಡೋದು ಭಾಳ ಸೂಟೇಬಲ್ ಅಂತ ಹೇಳಿ, ಸೂಕ್ತ ಅಂತ ಹೇಳಿ jalajamitra ರಂಗ ವೇದಿಕೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಬಿಜಾಪುರದಲ್ಲಿ ಇಟ್ವಿ.
ಸೂಕ್ತ. ಹಾಂ ಹಾಂ.
ಅದ್ರ ಮೇಲೆ ಸಾಕಷ್ಟು ಕಂಪ್ನಿ ನಾಟಕ, ಕಿರು ನಾಟಕ, ಎಕ್ಸ್ಪೆರಿಮೆಂಟಲ್ ಡ್ರಾಮಾಸ್ ಮಾಡ್ಕೋತ ಬಂದ್ವಿ. ಬಿಜಾಪುರ ಬಾಗಲಕೋಟೆಗೆ ಬಂದಲ್ಲೂ ಕೂಡ ಎರಡು ಸಾವಿರದ ಆರರಿಂದ ಇಲ್ಲಿ ಮುಟ್ಟಿದರೆ ಶಿವನಾಣೆ ಅಂತ ನಾಟಕ ಪ್ರಾರಂಭ ಮಾಡಿ ಆ ವೇದಿಕೆ ಹೆಸರನ್ನೇ
ಓ, ಮುಂದುವರಿಸ್ತಾ ನೀವು ಬಂದ್ರಿ ಸರ್.
ಹಾಂ, ಮಾಡ್ಕೊಂತ ಮುಂದುವರ್ಸ್ಕೊಂಡು ಬಂದಿದ್ದೇವೆ.
ಸದ್ಯ ಜಲಜ ಮಿತ್ರ ವೇದಿಕೆ ಒಳಗೆ ಎಷ್ಟು ಜನ ಇದ್ದಾರೆ ಸರ್
ಹನ್ನೊಂದು ಮಂದಿ ಸದಸ್ಯರು.
ಸದಸ್ಯರು?
ನಾಟಕ ಮಾಡೋರು ನಮ್ಮ ಪ್ರ ಬಳಗ ಭಾಳ ದೊಡ್ಡದಿದೆ.
ಭಾಳ ದೊಡ್ಡದಿದೆ, ಭಾಳ
ಒಂದು ನಾಟಕ ಮಾಡಿದ್ವಿ, ಬೀಳೂರು ಅಜ್ಜವ್ರ ನಾಟಕ ಮಾಡಿದ್ರೆ ಒಂದು ಇಪ್ಪತ್ತೈದು ಮಂದಿ ಪಾತ್ರಗಳು.
ಪಾತ್ರ ಬೇಕು
ಅಷ್ಟೆಲ್ಲ ಜನ ನಮ್ಮಲ್ಲಿ ಬರ್ತಾರೆ. ಆದ್ರೆ ಅದಕ್ಕೊಂದು ಸಂಘಕ್ಕೆ ಸಂಘಟನೆ ಆಗಲಿಕ್ಕೆ ಮೆಂಬರ್ಸ್ಗಳಂತ ಇರ್ತಾರೆ. ಅದು ಅಷ್ಟಂತರೂ ಹನ್ನೊಂದು ಮಂದಿದು.
ಸರ್. jalajamitra ರಂಗ ಸೇವೆಯ ಹೊರತಾಗಿ ಮತ್ತೊಂದು ಏನಾದರೂ ಎದರೊಳಗಾದ್ರೂ ತೊಡಗ್ ತೊಡಗಿಕೊಂಡಿತ್ತೆ?
ಹಾಂ, ಅದು ಈಗ ಒಮ್ಮೆ ಒಂದು ಕೆಲವು ಟೈಮ್ದಲ್ಲಿ ಈ ಸ್ವಚ್ಛ ಭಾರತ ಅನ್ನೋ ಸಲುವಾಗಿ ಅಭಿಯಾನದಲ್ಲಿಯೂ ಕೂಡ ಮಾಡಿದ್ವಿ.
ಅಭಿಯಾನ.
ಅಲ್ಲಿಂದ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನೃತ್ಯೋತ್ಸವವನ್ನು ಮಾಡಿದೆವು.
ಓ ಹೋ ಹೋ ಮಾಡಿದ
ಇದೇ ಚರಂತಿ ಮಠದಲ್ಲಿ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಮಕ್ಕಳು ಭಾಗವಹಿಸಿದರು. ಒಂದು ಹದಿನಾಲ್ಕು ಹದಿನೈದು ತಂಡಗಳೇನೋ ಇತ್ತು. ಆ ಮಕ್ಕಳಿಗೆ ಒಂದು ಸ್ಪಾನ್ಸರ್ಸ್ ನಮ್ಮಲ್ಲಿ ಭಾಳಷ್ಟು ಜನ ಅದಾರೆ. ಅದನ್ನು ಬಹುಮಾನವಾಗಿ ಮೊದಲನೇ ಬಹುಮಾನ ಇಷ್ಟು, ಈ ರೀತಿಯ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ಅದರಲ್ಲಿ ಅಭಿರುಚಿ ಹೆಚ್ಚಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ನೃತ್ಯೋತ್ಸವ ಕಾರ್ಯಕ್ರಮವೂ ಮಾಡೀವಿ.
ಮಕ್ಕಳ ನೃತ್ಯೋತ್ಸವ ಕಾರ್ಯಕ್ರಮ
ಹಾಂ.
ಸರ್. ನಮಗೆ ನಮ್ಮಂಥವ್ರಿಗೆ, ನಮ್ಮಂತಲ್ಲ, ನಮ್ಮ ಏಜಿನ ಅನೇಕ ಯುವಕರಿಗೆ ಒಂದು ಅದೊಂಥರ ಧೀಶಕ್ತಿ, ಅದೊಂದು ಈಗಲೂ ಅದೊಂಥರ ಚಿಲುಮೆ, ಉತ್ಸಾಹದ ಚಿಲುಮೆ.
ಹ್ಞೂ.
ಅಂದರೆ ನಾವು ಬಹುಶಃ ಒಬ್ಬ ನಟನ ತಾಕತ್ತು ಪರಿಚಯ ಆಗೋದು ಸರ್
ಹ್ಞೂ.
ಅದು ನಾಟಕದಿಂದನೇ ಆತ ಹೊರಬೀಳ್ಬೇಕು ಅಂತ. ಅಂದರೆ ಈಗಿನ ಫಿಲ್ಮ್ ಆ್ಯಕ್ಟ್ರೆಸ್ಗಳಾಗಲಿ ಮತ್ತೊಂದಾಗಲಿ ನೋಡಿದಾಗ ಈಗ ಹೆಂಗೆ ಒಬ್ಬ ಕ್ರಿಕೆಟರ್ನ ತಾಕತ್ತು ಟೆಸ್ಟ್ ಕ್ರಿಕೆಟ್ ಆಡ್ದಾಗ್ಲೇ ಗೊತ್ತಾಗುತ್ತಾ ಅಂತಾರಲ್ಲ, ಹಂಗೆ ಒಬ್ಬ ನಟನ ತಾಕತ್ತು ಗೊತ್ತಾಗೋದು ಆತ ವೇದಿಕೆ ಮೇಲೆ ನಾಟಕ ನಾ ರಂಗಕಲೆಯ ಮೂಲಕನೇ ಅವನು ಬಂದಾಗ ಅವನ ತಾಕತ್ತು ಗೊತ್ತಾಗುತ್ತೆ ಅಂತ.
ಹಾಂ. ಹಾಂ. ನಾಟಕ, ರಂಗ ರಂಗಕಲೆ, ಅಭಿನಯ. ಹಾಂ.
ಸೊ ಆ ಥರದ ಎರಡು ದಂತಕಥೆಯನ್ನು ನೋಡೋದಾದ್ರೆ ನಾವು ಒಂದು ಗುಬ್ಬಿ ವೀರಣ್ಣ ನಾಟಕ ಕಂಪ್ನಿಯಿಂದ ಬಂದಂಥ ಡಾಕ್ಟರ್ Rajkumar ಅವರನ್ನು ಕಂಡ್ವಿ.
ಹಾಂ.
ಅದೇ ರೀತಿಯಾದಂತಹ ಥಿಯೇಟರ್ ಥಿಯೇಟರ್ನಿಂದನೇ ಬಂದು ಇವತ್ತಿಗೂ ಜೀವಂತವಾಗೇ ಇರೋಂತಹ ಒಂದು ಒಂದು ಜೀವ ಅಂತಂದ್ರೆ ಅದು Shankaranag ಸರ್.
ಓ ಹಾಂ.
ತಾವು ಆ ಎರಡೂ ದಂತಕಥೆಗಳೊಟ್ಟಿಗೆ ಒಡನಾಡಿದವರು ಸರ್.
ಹಾಂ.
ಆ ರಸಗಳಿಗೆಗಳು ನಿಮ್ಮಲ್ಲಿ ಏನಾದರೂ ಇದ್ದರೆ
ಈ ದಂತಕತೆ ಅಂದರೆ ಯಾವ ಈಗ ಯಾವುದೇ ಒಂದು ಕೃತಿ ರಚನೆ ನನ್ನಲ್ಲಿ ಮುಖ್ಯವಾಗಿ ಹವ್ಯಾಸ ಯಾವ ಹೇಗೆ ಅಂದರೆ ರಂಗ ಅಭಿನಯ ಮಾಡೋದು, ಅದ್ರ ಜೊತೆಗೇನೆ ರಂಗ ಕೃತಿಯನ್ನೇ ರಚಿಸೋದು.
ರಚಿಸೋದು.
ಅದನ್ನು ಆದ್ರ ಒಬ್ಬ ಒಂದು ಒಬ್ಬ ಕವಿ, ಸಾಹಿತ್ಯಗಾರ, ನಾಟಕಕಾರ ಕೃತಿ ರಚನೆ ಮಾಡಬೇಕಾದ್ರೆ ಒಂದು ಕೆಲವು ಟೈಮ್ದಲ್ಲಿ ಭಾಳ ಹೇಳಿದ್ದೀನಿ ನಾನು, ಒಬ್ಬ ಕವಿ ಬರಿಬೇಕಾದ್ರೆ ಯಾವುದೇ ಒಂದು ಬರೀಲಿ, ಕಂಡಿರಬೇಕು, ಕೇಳಿರಬೇಕು, ಇಲ್ಲ ಅನುಭವಿಸಿರಬೇಕು, ಇಲ್ಲ ಅಭ್ಯಸಿಸಿರಬೇಕು.
ಅನುಭವಿಸಿದ್ರು. ಹ್ಮ್
ಈ ನಾಲ್ಕು ಬಿಟ್ಟರೆ ಕಲ್ಪನೆ ಹಾಕಿರಬೇಕು.
ಹ್ಮ್
ಈ ಐದರ ಹೊರತುಪಡಿಸಂತರೂ ಯಾವ ಕವಿ ಏನನ್ನು ಬರೀಲಿಕ್ಕೆ ಆಗುವುದಿಲ್ಲ. ಅಂದರೆ ಈ ರೀತಿ ಕೃತಿಗಳು ಎಷ್ಟೋ ನನ್ನ ನನ್ನ ಹೊರಗೆ ಬಂದವೆ. ಈಗ ಒಂದು ಪಕ್ಕ ಬಲಿತರು ಹಾರದ ಗಿಳಿ ಅಂತ ಹೇಳಿದೆ, ಅದು ಒಂಥರ ಅದನ್ನು ಅನುಭವಿಸಿದ್ದು ಆಯಿತು, ಅದರಲ್ಲಿ ಕಂಡು ಬರೆದದ್ದು. ಒಂದು ಗಿಳಿನೇ ಸಾಕಿದೆ, ಅದು ಎಷ್ಟಾ ಏನೆಲ್ಲ ತಂದು ಹಾಕಿದ್ರು ಪಂಜರದೊಳಗಿರೋ ಗಿಳಿ ಏನೂ ತಿನ್ಲಿಕ್ಕೆ ತಯಾರಿಲ್ಲ. ಅದನ್ನು ನೋಡಿ ಕೆಟ್ಟ ಅನಿಸಿ ಎಲ್ಲಿಂದ ತಂದಿದ್ನೋ ಅಲ್ಲಿ ಒಯ್ದು ಕೊಟ್ಟೆ. ಆದ್ರೆ ಕೊಡುವಾಗ ಅದರದ್ದು ಒಂದು ನಾಟಕವನ್ನೇ ಬರೆದೆ.
ಬರದು.
ಆದ್ರೆ ಬರಿಬೇಕಾದ್ರೆ ಅದು ಪಕ್ಕ ಬಲಿತರು ಹಾರದ ಗಿಳಿ.
ಹ್ಮ್ ಹ್ಮ್
ಇದನ್ನೇ ಸಮಾಜದಲ್ಲಿ ನಮ್ಮ ಕೆಲವು ಧರ್ಮದಲ್ಲಿ ಅದ, ಮದುವೆ ಒಮ್ಮೆ ಆಗಿ ಗಂಡ ಸತ್ತ ಅಂದರೆ ಹರೆಯದ ಹುಡುಗಿ ಇದ್ದರೂ ಕೂಡ ಮತ್ತೊಂದು ಮದುವೆ ಮಾಡುವುದಿಲ್ಲ ಅನ್ನೋದು ಕೆಲವು ಕಡೆ ಇದ್ದಂಥದ್ದು.
ಕೆಲವು
ಅದು ಯಾಕೆ ಮಾಡಬಾರ್ದು, ಅವಳ ಪರಿಸ್ಥಿತಿ ಏನು ಅಂದ್ರೆ ಪಂಜರದಲ್ಲಿ ಸಾಕಿದ ಗಿಳಿ, ಆ ಇದನ್ನು ಹೋಲಿಕೆ ಮಾಡಿ ರಾಜ್ಯ ಮಟ್ಟದವರೆಗೂ ನಾಟಕ ಪ್ರದರ್ಶನ ಆಯಿತು. ಇದು ಇಂಥವು ಅನುಭವಗಳು. ಕೆಲವು ಕೃತಿ ರಚನೆ ಬರಬೇಕಾದ್ರೆ ಈ ರೀತಿ ಕಥೆಗಳು ಸೃಷ್ಟಿಯಾಗ್ತವೆ. ಹಂಗೆ ಸಾಕಷ್ಟು ಅದಾವ. ಮತ್ತು ನಮ್ಮ ಈ ಪಾವಟೆ ಗುರುಗಳು ಮತ್ತು ನಮ್ಮ ಈ ಮುಕ್ಕುಪ್ಪಿ ಗುರು ಸರು, ಇವರು ಕೆಲವರು ಮಲ್ಲಪ್ಪ ಜೋಳದ, ಇವ್ರು ಕೆಲವರು ಕೆಲವು ಕೃತಿಗಳನ್ನು ಅಂದ್ರೆ ಗದ್ಯ ಪುಸ್ತಕಗಳನ್ನು ತಂದು ಕೊಟ್ಟು ಇದ್ರ ಮೇಲೆ ನಾಟಕ ಬರಿ, ಇವ್ರು ನಾಟಕ ಬರೀತಾರೆ ಅಂದ ಕೂಡಲೇ ಕೊಡ್ರಿ ಅಂತ ಅದನ್ನು ಮಾಡಿ ನಮ್ಮ ಭವಿ ಸಂಘ ಸಂಸ್ಥಾಪಕರಾದಂಥ ಬೀಳೂರು ಅಜ್ಜ ಅವ್ರದ್ದು ನಾಟಕವನ್ನು, ಅಲ್ಲಿಂದ ಇಡಿಯಾಳ ಬೊಮ್ಮಯ್ಯ ದೇವರು ಅವರು ಬಿತ್ತದೆ ಬೆಳೆದವರು ಅದರದ್ದು ಕೃತಿಯನ್ನು, ವೀರ ವೈರಾಗ್ಯ ಮಲ್ಲನಾರ್ಯರು ಆ ಅವರು ಕೃತಿಯನ್ನು, ಇವು ಬಾಗಲಕೋಟೆಗೆ ಎಷ್ಟೋ ಜನರಿಗೆ ಅವ್ರ ಬಗ್ಗೆ ಪರಿಚಯ ಇರುವುದಿಲ್ಲ.
ಹ್ಮ್ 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 ಸರ್ ಗದ್ಯ ಬರೀರಿ ಬೀಳೂರಜ್ಜರದು ಮಲ್ಲನಾರ್ಯರು ಇರುವುದಿಲ್ಲ.
ಅದನ್ನು ನಾವು ಪರಿಚಯ ಮಾಡುವ ಉದ್ದೇಶನೂ ಆತು. ಆ ಭಕ್ತಿ ಒಂದು ಶ್ರದ್ಧೆ ಧರ್ಮ ಇದ್ರದ್ದು ಎಲ್ಲರಿಗೂ ತಿಳಿಲಿ ಅನ್ನುವಂಥ ಇದು ಉದ್ದೇಶ ಇಟ್ಕೊಂಡು ಕೃತಿ ರಚನೆ ಮಾಡಿ ಅಷ್ಟಕ್ಕೆ ಬರೀ ಪುಸ್ತಕ ಹೊರಗೆ ತರಲಿಲ್ಲ, ಅವರು ನಮ್ಮ ರಂಗ ಪ್ರಯೋಗನೂ ಕೂಡ ಮಾಡಿದೆ.
ರಂಗಪ್ರಯೋಗನೂ ಆಯಿತು.
ಹೀಗೆಲ್ಲ
ಸರ್, ರಾಜ್ಕುಮಾರ್ ಅವ್ರದ್ದು ಮತ್ತು ನಿಮ್ಮ ಒಡನಾಟ, ಆಮೇಲೆ Shankaranag ಅವ್ರದ್ದು ಮತ್ತು ನಿಮ್ಮ ಪರಿಚಯ.
ಅಂದರೆ ಅವರು ನಾಟಕಕ್ಕೆ ಆಗಾಗ್ಗೆ ಬಿಜಾಪುರಕ್ಕೂ ಬರೋರು.
ಹ್ಮ್
Shankaranag, ರಮೇಶ್ ಭಟ್ಟ, ಮತ್ತು ಇವರು ಮ ಅರುಂಧತಿ ನಾಗ, ಇವ್ರು ಒಮ್ಮೆ ನಮ್ಮದು ಒಂದು ಸಂಘ ಐತಿ ಇಲ್ಲಿ ಅಂದ ಕೂಡಲೇ ನಮ್ಮಲ್ಲಿ ಕೆಲವು ಆವಾಗ ಸಂಘದಲ್ಲಿ ಬಿಜಾಪುರದಲ್ಲಿ ಬಾಬುರಾವ್ ಕುಲಕರ್ಣಿ ಅಂತಿದ್ದರು, ಗಣೇಶ್ ನಾಗಠಾಣ ಅಂತಿದ್ದರು, ಇವು ಭಾಳ ಜನ.
ಹ್ಮ್ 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 ಹ್ಮ್.
ಇವು ಆ ಸಂದರ್ಭದಲ್ಲಿ ಇಲ್ಲಿ ನಾಟಕದ ತಂಡ ಐತಿ, ಕಲಾವಿದರ ತಂಡ ಐತಿ ಅಂತಂದು ಅವರು ನಾವಿದ್ದಲ್ಲಿಗೆ ಬಂದರು.
ಓ, ಯಾರು Shankaranag ರಮೇಶ್ ಭಟ್ ಅವರೆಲ್ಲ ನೀವಿದ್ದಲ್ಲಿಗೆ ಬಂದ್ರು.
ಹಾಂ, Shankar ನಾಗ್ ಅವರು ಹಾಂ ಬಂದು ಹಿಂಗೆ ಹೀಗೆಲ್ಲ ಪರಿಚಯ ಮಾಡಿ ಭಾಳ ಖುಷಿ ಆಯ್ತು. ಅದರಲ್ಲಿ ವಿಶೇಷ ಇನ್ನೊಂದು ಏನು ಅಂದರೆ, ನಮ್ಮ ಈ ನಮ್ಮ ಬಳಗದಲ್ಲೇ ಈಗ ಪ್ರೆಸ್ ರಿಪೋರ್ಟ್ರು ಇಂಥವ್ರು ಭಾಳ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಅದು ಅವ್ರಿಗೂ ಅನುಕೂಲ, ನಮಗೂ ಅನುಕೂಲ ಆಯ್ತು.
ನಮಗೂ
ಹಿಂಗೆ ಒಡನಾಟ.
ಹಾಂ.
ಮತ್ತು Mukyamantri Chandru ಅವರು ಅವರು ಮೂರು ದಿವಸ ಶ್ರೀನಿವಾಸ್ ತಾವರ್ಗೇರಿ ಅವರು ಅವ್ರನ್ನ ಕರ್ಕೊಂಡು ನಮ್ಮ ನಾಟಕದಲ್ಲಿ ಜನ ಹೆಚ್ಚು ನೋಡಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮೂರು ದಿವಸ ನಮ್ಮ ನಾಟಕ ಸಂಬಂಧ ಇದ್ದರು ಅವ್ರು.
Chandru ಅವರು. ಹಾಂ. ಹ್ಮ್ ಹ್ಮ್ ಹ್ಮ್. ಓ, ವಿಜಾಪುರದ.
ಅವ್ರದ್ದು ಏನು ಕೆಲವು ಬಿಜಾಪುರದಲ್ಲೇ ಬಂದು ನಾಟಕ ನಾಟಕ ಪ್ರಾರಂಭಕ್ಕೆ, ಆದ್ರೆ ಅವ್ರು ಪಾತ್ರ ಮಾಡಿರಲಿಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್. ಒಂದು ಪ್ರೋತ್ಸಾಹದ ರೀತಿ.
ನಮ್ಮ ಪ್ರೋತ್ಸಾಹ ಕೊಡುವ ಉದ್ದೇಶ ಇಟ್ಕೊಂಡು ಮೂರು ದಿವಸ ನಮ್ಮ ಸಂಬಂಧ ಬಂದಿದ್ದರು.
ಸರ್, ಇನ್ನೊಂದು ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಅದು ಹೆಸರು ಹೇಳಿದ ತಕ್ಷಣ ಇವ್ರು ಯಾರು ಅನ್ಕೋಬೋದು, Ashok Baadaradini.
ಹೌದು.
ಬಹುಶಃ ಅಂಜದ ಗಂಡು ಪಿಕ್ಚರ್ನ ನೋಡಿದ್ರೆ ಅದರೊಳಗೆ ರವಿಚಂದ್ರನ್ ಜೊತೆ ಭಾಳ ಸಲ ಕಪಾಳ ಕೊಡಿಸ್ಕೊಂಡ ವ್ಯಕ್ತಿ Ashok Baadaradini.
ಹಾಂ ಹಾಂ
ಅದು ಅವರು ದೊಡ್ಡ ನಿರ್ದೇಶಕರು ಕೂಡ ಹೌದು, ಹೌದು ಹೌದು ಸರ್, ರಂಗ ನಿರ್ದೇಶಕರು ಸರ್.
ಹಾಂ, ರಂಗ ನಿರ್ದೇಶಕರು. ಹೌದು.
ಅವರು Leeladevi R Prasad ಅವರು ಅಂದ್ರೆ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿನೂ ಅವರು ಕೆಲಸ ಮಾಡಿದರು Karnataka ಸರ್ಕಾರದೊಳಗೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಹೌದು.
Leeladevi R Prasad ಅವರು ಬರೆದಂತಹ ಪ್ರಬಂಧವನ್ನ Ashok Baadaradini
ನನ್ಗೆ ಕೊಟ್ರು ಅದನ್ನು ನಾಟಕ ರೂಪ ಕೊಡ್ರಿ ಅಂತ.
ಹಾಂ ಹಾಂ ಹಾಂ
ಅದನ್ನು Leeladevi R Prasad ಅವರು ಅಷ್ಟಾವರಣ ಅಂತ ಪ್ರಬಂಧ ಬರೆದಿದ್ರು.
ಹ್ಞೂ
ನಾ Karnataka ನಾಟಕ ಅಕಾಡೆಮಿ ಅವಾಗ ಒಬ್ಬರು ಮೆಂಬರ್ ಇದ್ದರು, ಚನ್ವೀರ್ ಜಳಕಿ ಅಂಥೇಳಿ.
ಹಾಂ
ಅವ್ರು ಬಂದು ಇದನ್ನು ನಾಟಕ ಬರಿಬೇಕು ನೀವು ಅಂತ ತಂದು ಕೊಟ್ಟರು. ನಾಟಕ ಬರೆದಾಗ ಅದನ್ನು ಬಾದರ್ದಿನ್ನಿಯವರೇ ನಿರ್ದೇಶನ ಮಾಡಬೇಕು ಅಂತ ಅವರನ್ನು ಕರೆಸಿದ್ರು.
ಹಾಂ ಹಾಂ ಹಾಂ.
ಅವ್ರು ರೈಟ್ರು, ಅವರು ಡೈರೆಕ್ಟ್ರು.
ಓಕೆ,
ಅದನ್ನು ರಂಗ ಪ್ರಯೋಗಕ್ಕೆ ಸ್ವತಃ Leeladevi R Prasad ಅವರೇ ಬಂದು ಉದ್ಘಾಟನೆ ಮಾಡೋದು.
ಸರಿ.
ಅದ್ಧೂರಿ ಪ್ರಯೋಗ ಆಯ್ತು.
ಹ್ಞೂ ಹ್ಞೂ.
ಅದು ಒಂದು ಭಕ್ತಿ ಪ್ರಧಾನ ಅಷ್ಟಾವರಣ.
ಹಾಂ.
ಅದರದ್ದು ಎಂಟು ಆವರಣಗಳು ಅವು ಈಗ ಸಾಕಷ್ಟು ಈ ಇವೆಲ್ಲ ಮಂತ್ರ, ರುದ್ರಾಕ್ಷಿ, ಇವು ಇವೇನು ಪ್ರಸಾದ, ಲಿಂಗ, ಇವು ಏನದಾವ ಈ ಎಂಟು ಆವರಣಗಳು ಕೇವಲ ತೋರಿಕೆಗಲ್ಲ, ಅದು ಭಕ್ತಿ ಜೊತೆಗೆ ವೈಜ್ಞಾನಿಕವಾಗಿ ಈ ಶರೀರಕ್ಕೆ ಒಳ್ಳೆಯ ಉಪಯೋಗ ಐತಿ ಅನ್ನುವಂಥದ್ದನ್ನು ಅಳವಡಿಸ್ಕೊಂಡು ಲೀಲಾದೇವಿ ಪ್ರಸಾದ್ ಅವರು ಬರೆದಿದ್ದದು.
ಲಿಂಗಿ. ಹಾಂ ಹಾಂ.
ಅದನ್ನು ನಾಟಕಕ್ಕೆ ನಾವು ಅಳವಡಿಸಿದೀವಿ.
ಓ,
Ashok Baadaradini ಅವರು ತಿಂಗಳಾನುಗಟ್ಲೆ ಅವರು ನಾವು ಕೂಡೆ, ನಾನು ದಿನ ಒಂದು ದೃಶ್ಯ ಬರಿತಿದ್ದೆ, ಅವ್ರು ದಿನ ಆ ದೃಶ್ಯಕ್ಕೆ ನಿರ್ದೇಶನ ಮಾಡ್ತಿದ್ರು.
ನಿರ್ದೇಶನ.
ಹಿಂಗೆ ಹದಿನೈದು ದಿನಗಟ್ಟಲೆ
ನೋಡ್ರಿ, ಎಂಥ ಲೆಜೆಂಡ್ರಿ ಎಂಥ ಲೆ ಎಂಥ ಲೆಜೆಂಡ್ರಿ ವ್ಯಕ್ತಿ ಜೊತೆ ನಾವು ಅದೇವೆ ಅಂತಂದ್ರೆ, Ashok Baadaradini, Shankaranag, Rajkumar ಅವರಂಥ ಒಂದು ಹೆಂಗೆ ಅಂತಂದ್ರೆ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಗುತ್ತೆ ಅಂತಾರಲ್ಲ, ಆ ಥರದ ಪರಿಸ್ಥಿತಿ ಒಳಗೆ ನಾವಿದ್ದೀವಿ.
ದಿನಕ್ಕೆ ದಿನ ಬರೆಯೋದು.
ಸರ್, ನಿಮ್ಗೆ ಒಬ್ಬ ನೀವೊಬ್ಬ ರಂಗ ನಿರ್ದೇಶಕರಾಗಿ ನಿಮಗೆ ಯಾವ ನಿರ್ದೇಶಕ ತುಂಬ ಇಷ್ಟ? ರಂಗ ನಿರ್ದೇಶಕ.
ಯಾವ ರಂಗ ನಿರ್ದೇಶಕ?
ರಂಗ ನಿರ್ದೇಶಕ.
ರಂಗ ನಿರ್ದೇಶಕರು ನಾವು ಬಾದರ್ದಿನ ಮೆಚ್ಕೊಳ್ಳುವಂಥದ್ದು. ಅಲ್ಲಿಂದ ಇನ್ನು ಕೆಲವು ಅಷ್ಟಕ್ಕಷ್ಟೇ ಪರಿಚಯದ ನಮ್ಮ ಈ ಧ್ರುವರಂಗ ಅವರು ನಾವು ಕೆಲವು ಟೈಮ್ದಾಗ ಕೂಡಿದ್ದೀವಿ ಮತ್ತು ರೇಡಿಯೋದಲ್ಲಿ ಅವರು ನಾವು ಪಾತ್ರ ಮಾಡುವಂಥ ನಾಟಕ ಅವಕಾಶ ಬಂದಿತ್ತು.
ಹ್ಞೂ
ಧ್ರುವರಾಜ್ ದೇಶಪಾಂಡೆ ಹುನಗುಂದ ಅವರು ಧ್ರುವರಂಗದ ಅದೇ ಅವರು.
ಹ್ಞೂ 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 ಧ್ರುವರಂಗ.
ಆದರೆ ಅವ್ರ ಜೊತೆಗೆ ನಾಟಕ ನಾ ಮಾಡಲಿಲ್ಲ. ಇನ್ನು ಹೆಚ್ಚಾಗಿ ಇದು ಕೆಲವು ಟೈಮ್ದಲ್ಲಿ Ashok Baadaradini ಅವರು ಕೆಲವು ಟಿ ಪ್ರಸನ್ನನ ಗೃಹಸ್ಥಾಶ್ರಮ ಮತ್ತು ಯಾವ್ಯಾವ ಕೆಲವು ನಾಟಕ ನಾನು ಪಾತ್ರ ಮಾಡ್ತಿದ್ದೆ ಅಷ್ಟೇ.
ಹಾಂ ಹಾಂ.
ಒಟ್ಟು ಒಳ್ಳೆಯ ನಿರ್ದೇಶಕರು. ಅಲ್ಲಿಂದ ಬರ್ತಾ ಬರ್ತಾ ನಾನು ಕೃತಿ ರಚನೆ ಮಾಡಿ ಅದರ ಹೆಚ್ಚಿನ ಆ ಕೃತಿ ಬಗ್ಗೆ ನನಗೆ ಗೊತ್ತು ಇರ್ತದಲ್ಲ, ಆ ಉದ್ದೇಶದಿಂದ ನಾವೇ ಒಂದು ನಮ್ಮದೇ ಆದಂಥ ಸಂಘಟನೆ, ಅದಕ್ಕೆ ನಿರ್ದೇಶನ ನಾವೇ ಕೊಟ್ಕೋತ ಬರ್ತಿದ್ವಿ.
ಸಂಘಟನೆ. ಸರ್, ಗುರುರಾಜ್ ಹೊಸಕೋಟೆ ಅವರ ಮತ್ತು ನಿಮ್ಮ ಬಾಂಧವ್ಯದ ಕುರಿತು ಅಥವಾ ಕೆಲಸ.
ಹೌದು. ಇಲ್ಲ, ಅವರು ನಾವು ಅವರು ಎಂಬತ್ತೊಂದನೇ ಇಸ್ವಿಯಿಂದ ಅವರಿಗೆ ಗೊತ್ತು. ಪ್ರೋಗ್ರಾಮಕ್ಕೆ ನಾನು ಅವ್ರನ್ನ ಕ ಬಿಜಾಪುರದಲ್ಲಿ ಕರೆಸಿದ್ದು ಉಂಟು. ಹೋಗಿ ಅವ್ರಿಗೆ ಭೇಟಿಯಾಗಿ ಅಡ್ವಾನ್ಸ್ ಕೊಟ್ಟು, ನಮ್ಮ ಎಮ್ ಎಸ್ ಖೇಡ್ ಅಂತ ಹೇಳಿ ದೊಡ್ಡ ಟ್ಯುಟೋರಿಯಲ್ ಅದು.
ಹ್ಞೂ ಹ್ಞೂ
ಅವರು ಒಳ್ಳೆಯ ಲೆಕ್ಚರರು ಕಾಮರ್ಸದ್ದು. ಅವರು ಒಂದು ಪ್ರೋಗ್ರಾಮ್ ಇಟ್ಟರೆ ನನ್ನನ್ನು ಮುಂದೆ ಮಾಡ್ತಿದ್ದರು. ಅವರು ಆ ಒಂದು ಪ್ರೋಗ್ರಾಮದ ವೇದಿಕೆ ಮೇಲೆ ನಾನು ಬರೆದ ನಾಟಕಗಳನ್ನು ಆಡ್ತಿದ್ವಿ. ಅಂಥ ಸಂದರ್ಭದಲ್ಲಿ ಒಂದು ದಿನ ಗುರುರಾಜ್ ಹೊಸಕೋಟೆಯನ್ನೇ ಕರ್ಕೊಂಬಂದು ಪ್ರೋಗ್ರಾಮ್ ಇಡಿಸ್ರಪ್ಪ ಅಂದ ಕೂಡಲೇ ಮಾಲಿಂಗ್ಪುರ್ಕ್ಕೆ ಹೋಗಿ ಅವ್ರು ಸಮೀರ್ವಾಡಿ ಒಳಗಿದ್ದರು, ಅವ್ರಿಗೆ ಭೇಟಿಯಾಗಿ ಈ ರೀತಿ ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದೆವು.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಈ ಒಂದು ಕೆಲವೇ ವರ್ಷಗಳ ಹಿಂದೆ, ಒಂದು ಎರಡು ಮೂರು ವರ್ಷದ ಹಿಂದೆ ಇರ್ಬೇಕು, ನಮ್ಮ ಬಸವರಾಜ್ ಕೊಂಡೂರು ಅಂತ ನನ್ನ ಫ್ರೆಂಡ್ ಒಬ್ಬರು, ಅವರು ಈ ಧ್ವನಿಸುರುಳಿ ಹಾಡುಗಳನ್ನ ಬರೆಯುವಂಥ ಅವರು ನನಗೆ ಕೇಳಿದ್ರು, ಇಪ್ಪತ್ತು ನಿಮಿಷದ ಒಂದೇ ಹಾಡು ಬೇಕಾಗಿದೆ ಅಂದರು.
ಹ್ಞೂ ಹ್ಞೂ ಹಾಂ ಹಾಂ.
ನಾನು ಎಪ್ಪತ್ತೇಳನೇ ಇಸ್ವಿ ಒಳಗೆ ಬರೆದಂಥ ಒಂದು ಹಾಡು ಪ್ರಿಂಟ್ ಆಗಿತ್ತದು, ಇದ್ರಾಗ ಏನೈತಿ ಅಂಥೇಳಿ.
ಹ್ಞೂ.